ಸಾಕ್ಷಿ ಟಿವಿಯ ಎಲ್ಲ ಕಾರ್ಯಕ್ರಮಗಳನ್ನು ವೀಕ್ಷಿಸಲು Sakshi TV Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.
Sakshi TV Kannada, ಬದಲಾವಣೆಯತ್ತ ನಮ್ಮ ಚಿತ್ತ.
ರಾಮಕೃಷ್ಣಂ ಜಗದ್ಗುರುಂ ಪಾದಪದ್ಮೇ ತಯೋ ಶ್ರುತ್ವ ಪ್ರಣಮಾಮಿ ಮುಹುರ್ಮುಹುಃ. ರತ್ನಾಕರ ಧೌತಪದಾಂ ಹಿಮಾಲಯ ಕಿರೀಟಿನೀಂ ಬ್ರಹ್ಮ ರಾಜರ್ಷಿ ರತ್ನಾಢ್ಯಾಂ ವಂದೇ ಭಾರತ ಮಾತರಂ. ವೇದಿಕೆ ಮೇಲೆ ಆಸೀನರಾಗಿರುವ ಪರಮ ಪೂಜ್ಯ ಸ್ವಾಮೀಜಿಯವರಿಗೆ ಅತ್ಯಂತ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಮರ್ಪಿಸಿ, ಆಗಮಿಸಿರುವ ದಾವಣಗೆರೆಯ ಸಮಸ್ತ ದೇಶಭಕ್ತ ಬಂಧುಗಳಿಗೂ ಮಾತಾ ಭಗಿನಿಯರಿಗೂ ಶ್ರದ್ಧಾಪೂರ್ವಕವಾದ ನಮಸ್ಕಾರಗಳು. ಮಿತ್ರ, ಇವತ್ತು ಬಹಳ ಸಂತೋಷದ ಸುದ್ದಿ, ಬಹಳ ಸಂತೋಷ. ನಾನು ಇಲ್ಲಿ ಬರೋಕ್ಕಿಂತ ಮುಂಚೆ ಇನ್ಫ್ಯಾಕ್ಟ್ ನಿನ್ನೆನೆ ಗೊತ್ತಾಗೋಗಿತ್ತು, ಇವತ್ತು ಯಾಕೆ ಇವೆಲ್ಲವೂ ಯುದ್ಧದಲ್ಲಿ ಸಾಮಾನ್ಯ ಅಂತಂದ್ರೆ, ಯುದ್ಧ ವಿಮಾನಗಳು ಈ ಕಡೆಯಿಂದ ಆ ಕಡೆ ಹೋಗ್ತವೆ, ಆ ಕಡೆಯಿಂದ ಮಿಸೈಲ್ಗಳು ಲಾಂಚ್ ಆಗ್ತವೆ, ನಮ್ಮ ಯುದ್ಧ ವಿಮಾನಗಳು ಬೀಳ್ತವೆ, ಆಗ ಅಲ್ಲಿಗೆ ಹೋಗಿ ನಮ್ಮ ಸೈನಿಕರು ಬೀಳ್ತಾರೆ, ಅಲ್ಲಿನ ಸೈನಿಕರು ಇಲ್ಲಿ ಬರ್ತಾರೆ. ಇವರನ್ನ ಯುದ್ಧ ಕೈದಿಗಳು ಅಂತ ಕರೀತಾರೆ, prisoner of war. Geneva convention ನ ಪ್ರಕಾರ ಪ್ರಿಸನರ್ ಆಫ್ ವಾರ್ಗಳು ಯಾರಿರ್ತಾರೋ ಅವರನ್ನ ಅತ್ಯಂತ ಗೌರವದಿಂದ ನೋಡ್ಕೊಳ್ಬೇಕು ಎನ್ನುವಂತ ನಿಯಮ ಇದೆ. ಆ ನಿಯಮವನ್ನ ಮನಸ್ಸಿನಲ್ಲಿ ಇಟ್ಟುಕೊಂಡೇ ಪಾಕಿಸ್ತಾನ ಈ ಹಿಂದೆಯೂ ನಡ್ಕೊಂಡಿದೆ, ನಡ್ಕೊಳ್ಬೇಕಾಗಿರುವಂತದ್ದು ನಿಯಮ. ಆದ್ರೆ ನಿಮ್ಗೆ ನೆನಪಿಸ್ಕೊಡ್ತೀನಿ, 1999ರಲ್ಲಿ ಕಾರ್ಗಿಲ್ ಯುದ್ಧ ಆದಾಗ, ಅದನ್ನ ಯುದ್ಧ ಅಂತ ಕರೆಯಲ್ಲ, ಆಪರೇಷನ್ ವಿಜಯ್ ಅಂತ ಕರಿತೀವಿ. ಯಾಕೆ ಅಂತಂದ್ರೆ ಕಾರ್ಗಿಲ್ ಸಂದರ್ಭದಲ್ಲಿ ನಾವು ಲೈನ್ ಆಫ್ ಕಂಟ್ರೋಲ್ ನ ಕ್ರಾಸ್ ಮಾಡಿರ್ಲಿಲ್ಲ, ಹೀಗಾಗಿ ಅದು ಯುದ್ಧ ಆಗಿರ್ಲಿಲ್ಲ. ನಮ್ಮ ದೇಶದ ಗಡಿಯೊಳಗೆ ನಡೆದಂತ ಆಪರೇಷನ್ ಆಗಿತ್ತು. ಒಳಗೆ ಬಂದಂತ ಅಯೋಗ್ಯರನ್ನ ಹೊರಗೆ ದಬ್ಬುತ್ತೀವಿ ಎನ್ನುವಂತ ಆಪರೇಷನ್ ಆಗಿದ್ದರಿಂದ ಅದು ಭಯೋತ್ಪಾದಕರ ವಿರುದ್ಧ ಆಪರೇಷನ್ ಅಂತ ಕನ್ಸಿಡರ್ ಮಾಡಲ್ಪಡುತ್ತೆ. ಅದರಲ್ಲಿ ಪಾಕಿಸ್ತಾನಿ ಸೈನಿಕರೇ ಇನ್ವಾಲ್ವ್ ಆಗಿದ್ರು ಅಂತ ಗೊತ್ತಿದ್ದ ನಂತರವೂ ಕೂಡ ಅದನ್ನ ಜಗತ್ತು ಆಪರೇಷನ್ ಅಂತಾನೆ ಭಾವಿಸಿಕೊಳ್ಳುತ್ತೆ. ನಾವು ಕೂಡ ನಾವು ಯುದ್ಧ ಅಂತ ಕರಿಬಹುದಷ್ಟೇ, ಜಗತ್ತಿನ ಪಠ್ಯಪುಸ್ತಕಗಳಲ್ಲಿ ಅದು ಯುದ್ಧ ಅಂತ ದಾಖಲಾಗಲ್ಲ. ಆದರೆ ಭಾರತ ಯುದ್ಧವೇ ಅಲ್ಲದೆ ನಮ್ಮ ದೇಶದ ಗಡಿಯನ್ನ ದಾಟಿ ಹೋಗಿ ಲೈನ್ ಆಫ್ ಕಂಟ್ರೋಲ್ ನ LC ಅನ್ನ ದಾಟಿ ಪಾಕಿಸ್ತಾನದ ಒಳಗೆ ನುಗ್ಗಿ 80ರಿಂದ 100 ಕಿಲೋಮೀಟರ್ ಒಳಗೆ ಹೋಗಿ ಪಾಕಿಸ್ತಾನದ ರಾಜಧಾನಿಯಿಂದ 170-180 ಕಿಲೋಮೀಟರ್ ದೂರದ ಬಾಲಾಕೋಟ್ ಮೇಲೆ ದಾಳಿ ನಡೆಸಿ ಅಲ್ಲಿ ಅಡಗಿದ್ದ 300ಕ್ಕೂ ಹೆಚ್ಚು ಉಗ್ರರನ್ನ ಮೂರು ಭಿನ್ನ ಭಿನ್ನ ಪಾಯಿಂಟ್ಗಳಲ್ಲಿ ಧ್ವಂಸಗೊಳಿಸಿ ಮಿತ್ರ, ಇನ್ನೂ ಮುಗುದಿಲ್ಲ. ಧ್ವಂಸಗೊಳಿಸಿ 17 ನಿಮಿಷದಲ್ಲಿ ಎಲ್ಲ ಕಾರ್ಯಾಚರಣೆ ಮುಗಿಸಿ ವಾಪಸ್ ಬರ್ತಾರಲ್ಲ, ಅದನ್ನ ಭಾರತೀಯ ವಾಯುಸೇನೆ ಅಂತ ಕರೀತಾರೆ ಅಂತ. ಒಟ್ಟು ಕಾರ್ಯಾಚರಣೆ 17 ನಿಮಿಷಗಳದ್ದು. ಈ 17 ನಿಮಿಷಗಳ ಕಾರ್ಯಾಚರಣೆಯ ನಂತರ ಈ ದೇಶದ ಪ್ರಧಾನಿ ಅವತ್ ರಾತ್ರಿ ಇಡೀ ಮಲಗಿರ್ಲಿಲ್ವಂತವ್ರು, ಮುಂದೇನಾಗತ್ತೆ ಮುಂದೇನಾಗತ್ತೆ ಅಂತ ನೋಡ್ಬೇಕು ಅಂತ. ಆ ಕಾರ್ಯಾಚರಣೆಯ ನಂತರ ಈ ದೇಶದ ಪ್ರಧಾನಿ ಈ ದೇಶದ ಜನತೆಗೆ ಹೇಳಿದ್ದು ಒಂದು ಮಾತು, ಬಹಳ ಚೆನ್ನಾಗಿರುವಂತ ಮಾತು. ನಾನು ಮತ್ ಮತ್ ನೆನಪಿಸ್ಕೊಳ್ತೀನಿ, ಅದು ಹೊಸದಾಗಿ ಹೇಳಿದ್ದೇನಲ್ಲ. ಅವರು 2014ರಲ್ಲಿ ಚುನಾವಣೆಗೆ ಹೋಗೋಕ್ಕಿಂತ ಮುಂಚೆ ಇವತ್ತು ಹೇಗೆ ಒಂದು ಹಾಡು ರಿಲೀಸ್ ಆಯ್ತೋ ಹಂಗೊಂದು ಹಾಡು ರಿಲೀಸ್ ಆಗಿತ್ತು. ಆ ಹಾಡಿನಲ್ಲಿ ಈ ದೇಶದ ಪ್ರಧಾನಮಂತ್ರಿ ನಮ್ಗೊಂದು ಮಾತು ಕೊಟ್ಟಿದ್ರು, ಸೌಗಂದ್ ಮುಜೆ ಇಸ್ ಮಿಟ್ಟಿ ಕಿ ಮೇ ದೇಶ ನಹಿ ಜುಕನೆ ದೂಂಗಾ, ಮೇ ದೇಶ ನಹಿ ಮಿಟನೆ ದೂಂಗಾ ಅಂತ ಈ ದೇಶದ ಪ್ರಧಾನಿ ಹೇಳಿದ್ರು. ಅರ್ಥ ಏನ್ ಗೊತ್ತೇನು? ಈ ಮಣ್ಣಿನ ಮೇಲೆ ಆಣೆ, ಈ ಮಣ್ಣಿನ ಮೇಲೆ ಆಣೆ ನನಗೆ, ನಾನು ಈ ದೇಶವನ್ನ ತಲೆ ತಗ್ಗಿಸ್ಲಿಕ್ಕೂ ಬಿಡಲ್ಲ, ಈ ದೇಶವನ್ನ ನಾಶವಾಗ್ಲಿಕ್ಕೂ ಬಿಡಲ್ಲ ಅಂತ ಈ ದೇಶದ ಪ್ರಧಾನಿ ಮಾತು ಕೊಟ್ಟಿದ್ರು. ಮಿತ್ರರೇ, ನಾಶವಾಗೋದಂತೂ ದೂರ ಮಾತು, ಪಾಕಿಸ್ತಾನದ ಮುಂದೆ ತಲೆ ತಗ್ಗಿಸುವಂತ ಪರಿಸ್ಥಿತಿಯೂ ಇರಲಿಲ್ಲ. 11ನೇ ದಿನಕ್ಕೆ 12ನೇ ದಿನಕ್ಕೆ ನಮ್ಮೂರಲ್ಲಿ ತಿಥಿ ಮಾಡ್ತೀವಿ, ಅಲ್ಲಿವರೆಗೂ ಸೈಲೆಂಟ್ ನಾವು. ಯಾವಾಗ ತಿಥಿಯ ಸಮಯ ಮುಗೀತೋ ಈ ದೇಶದವರು 13ನೇ ದಿನ ಹೋಗಿ ಅಟ್ಯಾಕ್ ಮಾಡಿ ಪಾಕಿಸ್ತಾನದಲ್ಲಿ ತಿಥಿ ಮಾಡ್ಲಿಕ್ಕೆ ಬೇಕಾಗಿರುವ ತಯಾರಿಯನ್ನ ರೆಡಿ ಮಾಡಿಕೊಟ್ಟು ಬಂದ್ರಲ್ಲ, ಅದು ಭಾರತದ ಸೇನೆಯ ಹೆಗ್ಗಳಿಕೆ. ಆದ್ರೆ ಮಿತ್ರರೇ, ಪಾಕಿಸ್ತಾನ ಎಷ್ಟು ಪ್ಯಾನಿಕ್ಕಿಗೆ ಒಳಗಾಗಿತ್ತು ಅಂತಂದ್ರೆ, ಪಾಕಿಸ್ತಾನದ ಪರಿಸ್ಥಿತಿ ಹೇಗಾಗಿತ್ತು ಅಂತಂದ್ರೆ, ತಲೆ ಮೇಲೆ ಒಂದು ಕಾಗದದ ವಿಮಾನ ಹೋದ್ರು, ಕಾಗದದ ವಿಮಾನ ಯಾರಾದ್ರೂ ಹಾರಿ ಬಿಟ್ರು ಭಾರತದಿಂದ ಡ್ರೋನೇ ಬಂದ್ಬಿಡ್ತು ಅಂತ ಅವರು ತಲೆ ಕೆಟ್ಕೊಂಡು ಮನೆ ಒಳಗೆ ಓಡೋಗುವಂತ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಪಾಕಿಸ್ತಾನದ ಪರಿಸ್ಥಿತಿ ಹೇಗಾಗಿತ್ತು ಅಂತಂದ್ರೆ, 26ನೇ ತಾರೀಕು ಬೆಳಗ್ಗೆ ನಮ್ಮ ಅಟ್ಯಾಕ್ ಆಗಿತ್ತು. 26ನೇ ತಾರೀಕು ರಾತ್ರಿ ಪಾಕಿಸ್ತಾನದ ಕರಾಚಿಯಲ್ಲಿ, ಕರಾಚಿ ಅಂದ್ರೆ ಯಾವ್ದು ಗೊತ್ತಾ? ಭಾರತಕ್ಕೆ ಮುಂಬೈ ಹೇಗೋ ಪಾಕಿಸ್ತಾನಕ್ಕೆ ಕರಾಚಿ ಹಂಗೆ. ಅಂತ ಕರಾಚಿಯಲ್ಲಿ ಇಡೀ ರಾತ್ರಿ ಲೈಟ್ ಅನ್ನ ಉರಿಸದೆ ಅವರು ಕತ್ಲಲ್ಲಿದ್ರು. ಒಂದು ವಿಡಿಯೋ ಬಲೂಚಿಸ್ತಾನದಿಂದ ಎಲ್ಲ ಕಡೆ ಹರಿದಾಡ್ತಾ ಇತ್ತು. ಅವ್ರು ಏನ್ ಮಾಡಿದ್ದಾರೆ, ಕರಾಚಿಯಲ್ಲಿ ಒಂದಷ್ಟು ಗಾಡಿಗಳಲ್ಲಿ ಮೈಕ್ ಹಾಕೊಂಡು ಹೋಗ್ತಿದ್ದಾರೆ. ಯಾರು ಮನೆ ಒಳಗಿನ ಹೊರಗಿನ ಲೈಟ್ ಎರಡನ್ನೂ ಹಾಕ್ಬಿಡಿ, ಯಾಕೆಂದ್ರೆ ಯಾವಾಗ ಭಾರತದ ವಿಮಾನಗಳು ಬಂದು ಈ ಲೈಟ್ ಅನ್ನ ಗುರಿಯಾಗಿಟ್ಕೊಂಡು ದಾಳಿ ಮಾಡ್ತಾವೋ ಗೊತ್ತಿಲ್ಲ, ಹಿಂಗಾಗಿ ಎಚ್ಚರಿಕೆಯಿಂದಿರಿ ಅಂತ ಕರಾಚಿಯ ಒಳಗೆ ಹೇಳ್ಕೊಳ್ಬೇಕಾದಂತ ಪರಿಸ್ಥಿತಿ ಇದು. ಭಾರತ ಅವರೊಳಗೆ ಹುಟ್ಟಿಸಿದಂತ ಹೆದರಿಕೆ. ಮಿತ್ರೆ, ಭಾರತ ಯಾವ ಪರಿ ಜಾಗತಿಕ ಪರಿಸ್ಥಿತಿ ನಿರ್ಮಾಣ ಮಾಡಿತ್ತು ಅಂತಂದ್ರೆ, ಪಾಕಿಸ್ತಾನ ಇನ್ಯಾವ ಕಾರಣಕ್ಕೂ ತಲೆ ಎತ್ತಿ ನಿಲ್ಲಬಾರದು ಎನ್ನುವಂತ ವಾತಾವರಣ ನಿರ್ಮಾಣ ಆಗಿತ್ತು. ಇದು ಪಾಕಿಸ್ತಾನಕ್ಕೆ ಯಾಕೆ ಹೊಡೆತ ಅಂತಂದ್ರೆ, ಪಾಕಿಸ್ತಾನದ ಜನ ಅಂತೂ ಸರ್ಕಾರದ ಮೇಲೆ ಭರವಸೆ ಕಳ್ಕೊಳ್ತಾರೆ, ಸೇನೆಯ ಮೇಲೆ ಭರವಸೆ ಕಳ್ಕೊಳ್ತಾರೆ. ಅವರ ಭರವಸೆಯಲ್ಲಿ ಇಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳೋರು ಇದ್ದಾರಲ್ಲ, ಅವರಿಗೂ ಗೊತ್ತಾಗುತ್ತೆ ನಾವು ಜಿಂದಾಬಾದ್ ಅಂತ ಹೇಳಿರೋ ರಾಷ್ಟ್ರಕ್ಕೆ ತನ್ನನ್ನ ರಕ್ಷಣೆ ಮಾಡ್ಕೊಳ್ಳೋ ತಾಕತ್ತಿಲ್ಲ, ಇನ್ ನಮ್ಮನ್ನೇನ್ ಕಾಪಾಡುತ್ತೆ, ಇನ್ನು ಈ ಸಾವಾಸ ಬೇಡ ಅಂತ.
ಮುಂದಿನ 50 ವರ್ಷಗಳ ಕಾಲ ಈ ಪಾಕಿಸ್ತಾನ್ ಜಿಂದಾಬಾದ್ ಗ್ಯಾಂಗ್ಗಳು ಪಾಕಿಸ್ತಾನದ ಹೆಸರು ಹೇಳಲ್ವಲ್ಲ, ಅದು ಹೆದರಿಕೆ ಅವ್ರಿಗಿತ್ತು. ಏನ್ ಮಾಡ್ತು ಗೊತ್ತಾ? ಬೆಳಗಿನ ಜಾವ 9:45ಗೆ ಈ ದೇಶದ ಮೇಲೆ ಅಟ್ಯಾಕ್ ಮಾಡ್ಲಿಕ್ಕೆ ಅಂತ ಬಂತು. ಆಗ ಈ ದೇಶದ ಸೇನಾನಿ ವಿಂಗ್ ಕಮಾಂಡರ್ ಅವರು ತಗೊಂಬಂದಿದಂತ F-16 ಅನ್ನ ತನ್ನ MiG-21 ಅಂತ ಅಟ್ಟಿಸ್ಕೊಂಡು ಹೋಗಿ ಅದನ್ನ ಉರುಳಿಸಿ ತಾವು ಉರುಳಿ ಪಾಕಿಸ್ತಾನದ ಕಡೆಗೆ ಹೋಗಿ ಬಿದ್ದಾಗ ಅವರನ್ನ ಅರೆಸ್ಟ್ ಮಾಡಿದ್ದು. ಇವತ್ತು ಬಿಡುವ ಸ್ಥಿತಿ ಬಂತು. ನಂಗೆ ಅನೇಕರು ಕೇಳ್ತಾರೆ, ಪಾಕಿಸ್ತಾನ ಬಿಡಬೇಕು ಅಂತ ಯೋಚನೆ ಮಾಡಿದ್ದು ಪಾಕಿಸ್ತಾನ ಶಾಂತಿಯನ್ನ ಬಯಸೋದ್ರಿಂದ ಅಂತ. ಅಬ್ಬಬ್ಬಬ್ಬ, ಭೂತದ ಬಾಯಲ್ಲಿ ಭಗವದ್ಗೀತೆ ಅಂದ್ರೆ ಇದೆ. ಪಾಕಿಸ್ತಾನ ಶಾಂತಿ ಎನ್ನುವ ಮಾತನ್ನ ಆಡೋದಿದ್ರೆ ವಿಂಗ್ ಕಮಾಂಡರ್ abhinandan ಹಸ್ತರಿಸೋದಲ್ಲ, ಪಾಕಿಸ್ತಾನ ಭಾರತಕ್ಕೆ ಬೇಕಾಗಿರುವಂತ ಮಾಫಿಯಾ ಡಾನ್ ದಾವೂದ್ ಇಬ್ರಾಹಿಂನ ಹಸ್ತಾಂತರಿಸಬೇಕು. ಪಾಕಿಸ್ತಾನ ಭಾರತಕ್ಕೆ ಬೇಕಾಗಿರುವಂತ ಮೌಲಾನಾ ಮಸೂದ್ ಅಜರ್ನ ಹಸ್ತಾಂತರಿಸಬೇಕು. ಪಾಕಿಸ್ತಾನ ಭಾರತಕ್ಕೆ ಬೇಕಾಗಿರುವಂತ ಹಫೀಜ್ ಸಯೀದ್ನ ಹಸ್ತಾಂತರಿಸಬೇಕು. ಯಾಕೆ ಅಂತಂದ್ರೆ ಇವರೆಲ್ಲರೂ ಭಾರತದಲ್ಲಿ ಸಾವಿರಾರು ಜನರ ಸಾವಿಗೆ ಕಾರಣರಾದಂತ ಅಯೋಗ್ಯರು. ಇವರನ್ನ ಹಸ್ತಾಂತರಿಸುವುದು ಮೊದಲನೇ ಉದ್ದೇಶವಾಗಬೇಕೇ ಹೊರತು ವಿಂಗ್ ಕಮಾಂಡರ್ನ ಹಸ್ತಾಂತರಿಸಿದ್ದು ಶಾಂತಿಯ ಸಂಕೇತ ಅಲ್ಲ, ಅದು ಈ ದೇಶ ಹಾಕಿದ ಪ್ರೆಷರ್ನ ಪರಿಣಾಮವಾಗಿ ಬಂದಿದ್ದು. ಏನೇನ್ ಪ್ರೆಷರ್ ಹಾಕಿದ್ರು ಗೊತ್ತಾ ಈ ದೇಶದ ಪ್ರಧಾನಮಂತ್ರಿ? ಮಿತ್ರ, ಈ ದೇಶದ ಪ್ರಧಾನಮಂತ್ರಿ ಇದ್ದಾರಲ್ಲ, ಅಪರೂಪದ ವ್ಯಕ್ತಿ. ಎಂತ ಅಪರೂಪದ ವ್ಯಕ್ತಿ ಅಂತಂದ್ರೆ, ಈ ಹಿಂದೆ ಮುಂಬೈ ದಾಳಿ ಆದಾಗ ಒಂದು ಇಂಟರ್ವ್ಯೂ ಅಲ್ಲಿ ಅವ್ರನ್ನ ಕೇಳಲಾಗಿತ್ತು, ಪ್ರಧಾನಮಂತ್ರಿಯವರೇ, ಮುಂಬೈ ದಾಳಿ ಟೈಮಲ್ಲಿ ನೀವಿದ್ದಿದ್ರೆ ಏನ್ ಮಾಡಿರ್ತಿದ್ರಿ? ಅವ್ರು ಹೇಳಿದ್ರು, ಏನ್ ಮಾಡಿರ್ತಿದ್ನ, ಪಾಕಿಸ್ತಾನಕ್ಕೆ ಅವರಿಗೆ ಮಾತ್ರ ಅರ್ಥ ಆಗೋ ಭಾಷೆಯಲ್ಲಿ ಉತ್ತರ ಕೊಟ್ಟಿರ್ತಿದ್ದೆ. ಈ ಟೈಮಲ್ಲಿ ನಾವು ಪಾಕಿಸ್ತಾನಕ್ಕೆ ಲವ್ ಲೆಟರ್ ಬರೆಯೋದಲ್ಲ ಅಂತ narendra modi ಹೇಳಿದ್ರು. ಪಾಕಿಸ್ತಾನ ನಮ್ಗೆ ಕೇಳ್ಕೊಳತ್ತೆ, ಅವ್ರು ಕೇಳಿದ ಪ್ರಶ್ನೆಗೆ ನಾವು ಉತ್ತರ ಕೊಡ್ತಾ ಇರ್ತೀವಿ, ಎಲ್ಲಿವರೆಗೂ ಉತ್ತರ ಕೊಡೋದು, ಸರಿಯಾದ ಟೈಮಿಗೆ ಸರಿಯಾದ ಭಾಷೆಯಲ್ಲಿ ಉತ್ತರ ಕೊಡಬೇಕು ಅಂತ narendra modi ಹೇಳಿದಾಗ ಅನೇಕರು ಕೇಳಿದ್ರು. ಆ ಇಂಟರ್ವ್ಯೂನಲ್ಲಿ ಪತ್ರಕರ್ತ ಕೇಳ್ತಾನೆ, narendra modi ಆಲೋಚನೆ ಮಾಡೋ ಶೈಲಿ ನೋಡಿ, ಅವನು ಕೇಳ್ತಾನೆ, ಅಲ್ಲ ಇಂಟರ್ನ್ಯಾಷನಲ್ ಪ್ರೆಷರ್ ಇರುತ್ತಲ್ಲ, ಹಂಗ್ ಮಾಡ್ಲಿಕ್ಕಾಗತ್ತಾ ಅಂತ ಬಹಳ ಕೇಳಿದ್ದ 5-6 ವರ್ಷಗಳ ಹಿಂದೆ. narendra modi ಹೇಳ್ತಾರೆ, ಯಾವ ಇಂಟರ್ನ್ಯಾಷನಲ್ ಪ್ರೆಷರ್ ರೀ? ಈ ದೇಶದ ಜನಸಂಖ್ಯೆ 100 ಕೋಟಿ ಇದೆ, ಅವತ್ತು 100 ಕೋಟಿ ಜನಸಂಖ್ಯೆ ಇದ್ದೀವಿ ನಾವು, ಜಗತ್ತಿನ ದೊಡ್ಡ ಮಾರ್ಕೆಟ್, ನಮ್ಮ ಮೇಲೆ ಪ್ರೆಷರ್ ಹಾಕೋದು, ಜಗತ್ತಿನ ಮೇಲೆ ನಾವು ಪ್ರೆಷರ್ ಹಾಕೋ ಮಟ್ಟಿಗೆ ಬೆಳಿಬೇಕು ಅಂತ ಈ ದೇಶದ ಪ್ರಧಾನಿ ಅವತ್ತು ಹೇಳಿದ್ರು. ಇವತ್ತು ನಾವು ಪ್ರೆಷರ್ ಹಾಕೋ ಮಟ್ಟಿಗೆ ಬೆಳೆದಿದ್ದೀವಿ. ಹೆಂಗಿದೀವಿ ಗೊತ್ತಾ ಮಿತ್ರರೇ? ಪಾಕಿಸ್ತಾನದ ಒಳಗೆ ನುಗ್ಗಿ, ಸರಿಯಾಗಿ ಆಲೋಚನೆ ಮಾಡಿ, ಪಾಕಿಸ್ತಾನದ ಒಳಗೆ ನುಗ್ಗಿ ಪಾಕಿಸ್ತಾನದ 300 ಭಯೋತ್ಪಾದಕರನ್ನ ಭಾರತ ಕೊಂದು ಬರುತ್ತಲ್ಲ, ಅಮೆರಿಕ ಏನ್ ಹೇಳುತ್ತೆ ಗೊತ್ತಾ? ಭಯೋತ್ಪಾದಕರ ವಿರುದ್ಧದ ಭಾರತದ ಹೋರಾಟ ಪರ್ಫೆಕ್ಟ್ ಆಗಿದೆ, ಭಾರತದ ಜೊತೆಗೆ ನಾವಿರ್ತೀವಿ ಅಂತ ಅಮೆರಿಕ ನಮ್ಮ ಪರವಾಗಿ ನಿಂತ್ಕೊಳ್ಳುತ್ತೆ. ಸ್ವಲ್ಪ ಮಿಸ್ಕಾಡ್ತಾ ಇತ್ತು ರಷ್ಯಾ, ಏನಾಗತ್ತೆ ಏನಾಗತ್ತೆ ಅಂತ ನೋಡೋಣ ಅಂತ. ಆದ್ರೆ ಈ ದೇಶ ಬಲವಾಗಿ ನಿಂತು ಇಡೀ ಜಗತ್ತೆಲ್ಲ ಭಾರತದ ಪರವಾಗಿದೆ ಅಂತ ಗೊತ್ತಾದ ತಕ್ಷಣ ರಷ್ಯಾದ ವ್ಲಾದಿಮಿರ್ ಪುತಿನ್ ಈ ದೇಶದ ಪ್ರಧಾನಮಂತ್ರಿಗೆ ಫೋನ್ ಮಾಡಿ ಹೇಳ್ತಾರೆ, ಯಾವ ಸಂದರ್ಭದಲ್ಲಿ ಯಾವ ಸಹಕಾರ ಬೇಕು ಅಂದ್ರು ರಷ್ಯಾ ನಿಮ್ ಜೊತೆಗಿದೆ ಅಂತ. ಈ ದೇಶದ ಜೊತೆಗೆ ರಷ್ಯಾ ಬಂದು ನಿಂತ್ಕೊಳ್ಳುತ್ತೆ.
ಮಿತ್ರ, ಆಶ್ಚರ್ಯದ ಸಂಗತಿ ಹೇಳ್ತೀನಿ ನಿಮ್ಗೆ. OIC ಅಂತ, OIC ಅಲ್ಲ, OIC ಅಂತ, ಆರ್ಗನೈಸೇಷನ್ ಆಫ್ ಇಸ್ಲಾಮಿಕ್ ಕೋಆಪರೇಷನ್ಸ್ ಅಂತ. ಯಾವುದು ಇಸ್ಲಾಮಿಕ್ ಸಂಘಟನೆಗಳ ಒಕ್ಕೂಟ ಇದೆಯೋ ಆ ಇಸ್ಲಾಮಿಕ್ ಸಂಘಟನೆಗಳ ಒಕ್ಕೂಟದ ಫೌಂಡರ್ ಮೆಂಬರ್ ಪಾಕಿಸ್ತಾನ. ಅವರ ಮೀಟಿಂಗ್ ಇತ್ತು ಇವತ್ತು. ಈ ಮೀಟಿಂಗ್ಗೆ ಕೆಲವು ದಿನಗಳ ಹಿಂದೆ ಭಾರತವನ್ನ ಅಬ್ಸರ್ವರ್ ಆಗಿ, guard honour, guest of honour ಆಗಿ ಭಾರತವನ್ನು ಕರೆದಿತ್ತು. ಪಾಕಿಸ್ತಾನ ಹೇಳ್ತು, ಇವೆಲ್ಲ ಗಲಾಟೆ ಆದ್ಮೇಲೆ ನಾವು ಪಾಕಿಸ್ತಾನದ ಒಳಗೆ ನುಗ್ಗಿ ಹೊಡೆದ್ಮೇಲೆ ಪಾಕಿಸ್ತಾನ ಹೇಳ್ತು, ಈಗಲೂ ಗೆಸ್ಟ್ ಆಫ್ ಆನರ್ ಆಗಿ ನೀವು ಭಾರತದವ್ರನ್ನ ಕರೆಯೋದಾದ್ರೆ ನಾವು ಬರಲ್ಲ ಅಂತ. ಯಾರ ಹತ್ರ ಹೇಳಿದ್ದು? ಕ್ರಿಶ್ಚಿಯನ್ ರಾಷ್ಟ್ರಗಳ ಹತ್ರ ಅಲ್ಲ, ಮುಸ್ಲಿಂ ರಾಷ್ಟ್ರಗಳ ಹತ್ರನೇ ಹೇಳಿದ್ದು. ಫೌಂಡರ್ ಮೆಂಬರ್ ಆಗಿರುವಂತ ಪಾಕಿಸ್ತಾನ ಹಿಂಗ್ ಹೇಳಿದಾಗ ಮುಸ್ಲಿಂ ರಾಷ್ಟ್ರಗಳು ಭಾರತಕ್ಕೆ ಪತ್ರ ಬರಿಬೇಕಿತ್ತು, ದಯಮಾಡಿ ಬರಬೇಡಿ ಅಂತ. ಆದ್ರೆ ಮುಸ್ಲಿಂ ರಾಷ್ಟ್ರಗಳು ಹೇಳಿದ್ವು, ನೀನು ಬರದೇ ಇದ್ರೆ ಕತ್ತೆ ಬಾಲ ಕುದುರೆ ಜುಟ್ಟು ಹೋಗಲೇ, ನಮ್ಗೆ ಇಂಡಿಯಾ ಬರಬೇಕು ಅಂತ. ಈ ದೇಶದ ministry of external affairs Sushma ಸ್ವರಾಜರನ್ನ ಇವತ್ತು ಕರೆಯಲಾಯ್ತು. ಸುಷ್ಮಾ ಸ್ವರಾಜ್ ಇವತ್ತು ಮಾತನಾಡ್ತಾ ಅಲ್ಲಿ ಉಪನಿಷತ್ತುಗಳಿಂದ, ವೇದಗಳಿಂದ, ವಿವೇಕಾನಂದರ ಕೋಟುಗಳನ್ನು ಇವೆಲ್ಲರನ್ನು ಕೋಟ್ ಮಾಡ್ತಾ ಇವತ್ತು ಒಂದು ಮಾತು ಆಕೆ ಹೇಳಿದ್ರು. ಏನ್ ಹೇಳಿದ್ರು ಗೊತ್ತಾ? ಆಕೆ ಹೇಳಿದ್ರು, ಒಂದು ರಾಷ್ಟ್ರ ಭಯೋತ್ಪಾದನೆಯಿಂದಲೇ ಬೆಳಿಬೇಕು ಅಂತಿದೆ, ಆದ್ರೆ ಭಾರತ ಯಾವತ್ತೂ ಬಗ್ಗಲ್ಲ. ತನ್ನ ವಿರುದ್ಧ ಯಾರು ಕೆಲಸ ಮಾಡ್ತಾರೋ ಅವರನ್ನ ಮಟ್ಟ ಹಾಕೋದೇ ಭಾರತದ ಕೆಲಸ. ಈ ಸಂದೇಶವನ್ನ ಈ ವೇದಿಕೆಯಿಂದಲೂ ಸ್ಪಷ್ಟವಾಗಿ ಕೊಡ್ತೀನಿ ಅಂತ ಸುಷ್ಮಾ ಸ್ವರಾಜ್ ಇವತ್ತಲ್ಲಿ ಹೇಳ್ತಾ ಇರ್ಬೇಕಾದ್ರೆ ಮುಸ್ಲಿಂ ರಾಷ್ಟ್ರಗಳು ಚಪ್ಪಾಳೆ ತಟ್ತಾ ಇದ್ವು. ಅದರ ಅರ್ಥ ಪಾಕಿಸ್ತಾನವನ್ನ ಉಡಾಯಿಸಿ ಬಿಟ್ರು ಮುಸ್ಲಿಂ ರಾಷ್ಟ್ರಗಳು ಪಾಕಿಸ್ತಾನದ ಸಪೋರ್ಟಿಗೆ ಬರಲ್ಲ ಅಂತ. ಇದು ಪ್ರೆಷರ್ ಭಾರತ ಕ್ರಿಯೇಟ್ ಮಾಡಿತ್ತು. ಅಂದ್ರೆ ಎಲ್ಲಿ ಕ್ರಿಯೇಟ್ ಆಯ್ತು ಗೊತ್ತಾ? OIC ಯಲ್ಲಿ ಮುಸ್ಲಿಂ ರಾಷ್ಟ್ರಗಳಿಗೆ ಪಾಕಿಸ್ತಾನ ಈ ಧಮಕಿ ಹಾಕಿದಾಗಲೇ ನಡೀಲಿಲ್ಲ. ಉಲ್ಟಾ ಪಾಕಿಸ್ತಾನಕ್ಕೆ ಜಪಾನಿನ ವಿದೇಶಾಂಗ ಸಚಿವರು ಹೋಗ್ಬೇಕಿತ್ತು, ಜಪಾನಿಗೆ ಪಾಕಿಸ್ತಾನದ ವಿದೇಶಾಂಗ ಸಚಿವರು ಹೋಗ್ಬೇಕಾಗಿತ್ತು. ಜಪಾನ್ ಪತ್ರ ಬರೀತು, ಸದ್ಯಕ್ಕೆ ಬರಬೇಡಿ, ನೆಕ್ಸ್ಟ್ ನಾವ್ ಯಾವಾಗ ಬರ್ಬೋದು ಅಂತ ಹೇಳ್ತೀವಿ, ಆಗ ಬನ್ನಿ, ಯಾಕೆಂದ್ರೆ ನಮಗೂ ಇಂಡಿಯಾಕ್ಕೂ ರಿಲೇಷನ್ ಚೆನ್ನಾಗಿದೆ, ನೀವು ಬಂದು ರಿಲೇಷನ್ ಹಾಳು ಮಾಡೋದು ಬೇಕಾಗಿಲ್ಲ ಅಂತ ಜಪಾನ್ ಪಾಕಿಸ್ತಾನಕ್ಕೆ ಹೇಳ್ತು. ಪಾಕಿಸ್ತಾನ ಈಗ ತಾನೇ ಇಮ್ರಾನ್ ಖಾನ್ ಬಂದ್ಮೇಲೆ ಸ್ವಲ್ಪ ಡೆವಲಪ್ ಆಗುವಂತೆ ಕಾಣ್ತಾ ಇತ್ತು, ಈಗಂತೂ ಪ್ರಪಾತಕ್ಕೆ ಬಿದ್ದು ಸಮಾಧಿ ಆಗುವ ಸ್ಥಿತಿ ಗೋಚರವಾಗಿದೆ. ಈ ದೇಶದ ಪ್ರಧಾನಿ ಇಷ್ಟಕ್ಕೆ ಸುಮ್ಮನಾಗ್ಲಿಲ್ಲ. ಪಾಕಿಸ್ತಾನ ಅನ್ಕೊಳ್ತು, ಒಂದ್ 8 ದಿನ abhinandan ಇಟ್ಕೊಂಡ್ಬಿಡೋಣ, abhinandan ಮುಂದಿಟ್ಕೊಂಡು ಸ್ವಲ್ಪ ಆಟ ಆಡೋಣ, abhinandan ಹೆಸರು ಹೇಳ್ಕೊಂಡು ನಾವು ಹಂಗೆ ಟೈಮ್ ಪಾಸ್ ಮಾಡೋಣ, ಎಲ್ಲರೂ ಮರಿತಾರೆ ಅಂತ ಅನ್ಕೊಂಡ್ರೆ ಈ ದೇಶ ಹೇಳ್ತು, ಮಾರನೇ ದಿನದ ಬೆಳಗ್ಗೆವರೆಗೆ abhinandan ಇಲ್ಲಿ ಇರ್ಲಿಲ್ಲ ಅಂತಂದ್ರೆ ಮುಂದಿನ ಕತೆ ತೋರಿಸ್ತೀವಿ ಅಂತ ಈ ದೇಶ ವಾರ್ನಿಂಗ್ ಕೊಡ್ತು ಪಾಕಿಸ್ತಾನಕ್ಕೆ. ಅಷ್ಟೇ ಅಲ್ಲ ಮಿತ್ರರೇ, ಅಷ್ಟೇ ಅಲ್ಲ, ಅಭಿನಂದನ ಕರ್ಕೊಂಡು ಹೋದ ತಕ್ಷಣ, ಅಭಿನಂದನಲ್ಲಿ ಸಿಕ್ಕಾಕೊಂಡಿದ್ದಾರೆ ಅಂತ ಗೊತ್ತಾದ ತಕ್ಷಣ ಈ ದೇಶದ ಪ್ರಧಾನಿ ಏನ್ ಮಾಡಿದ್ರು ಗೊತ್ತಾ? ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸಿ. ಈ ದೇಶದ ಪ್ರಧಾನಿ ಇಂಡಿಯನ್ ಸೈನ್ಸ್ ಕಾಂಗ್ರೆಸ್ ನಲ್ಲಿದ್ರು ಅವತ್ತು. ರಾಮಾನುಜಂ ಅವರ ಈ ದೇಶದ ಸರ್ CV ರಾಮನ್ರ ಬರ್ತ್ಡೇ ಅಂತ ಅದನ್ನ ವಿಜ್ಞಾನದ ದಿವಸ ಅಂತ ಆಚರಣೆ ಮಾಡ್ತೀವಿ. ಅದರಲ್ಲಿ ಅಡ್ರೆಸ್ ಮಾಡಿದ narendra modi ಈ ದೇಶದ ವಿಜ್ಞಾನಿಗಳ ಮುಂದೆ ಹೇಳಿದ್ರು, ನೀವೆಲ್ಲರೂ ಸೈಂಟಿಸ್ಟ್ಗಳು ಪೈಲಟ್ ಪ್ರಾಜೆಕ್ಟ್ ಮೊದಲು ಮಾಡ್ತೀರಿ, ಪ್ರಾಜೆಕ್ಟ್ ಅನ್ನ ಚಿಕ್ಕದಾಗಿ ಮಾಡಿ ಆಮೇಲೆ ಅದನ್ನ ದೊಡ್ಡ ಸ್ಕೇಲಿಗೆ ವರ್ಗಾಯಿಸ್ತೀರಲ್ಲ, ನಾವು ಸದ್ಯದಲ್ಲೇ ಒಂದು ಪೈಲಟ್ ಪ್ರಾಜೆಕ್ಟ್ ಮಾಡಿದ್ದೀವಿ, ಇದನ್ನ ದೊಡ್ಡ ಸ್ಕೇಲಿಗೆ ವರ್ಗಾಯಿಸೋರಿದ್ದೀವಿ, ನೀವು ನೋಡ್ತಾ ಇರಿ ಅಂತ ಆ ವಿಜ್ಞಾನಿಗೆ ಹೇಳಿ ಬಂದ್ರು. ಅದರ ಅರ್ಥ ನಾವು ಪಾಕಿಸ್ತಾನದ ಒಳಗೆ ನುಗ್ಗಿದ್ದು ಸಣ್ಣ ಸ್ಕೇಲಿನ ಪೈಲಟ್ ಪ್ರಾಜೆಕ್ಟ್, ಇನ್ ಸ್ವಲ್ಪ ದಿನದಲ್ಲೇ ದೊಡ್ಡ ಪ್ರಾಜೆಕ್ಟ್ ಮಾಡ್ತೀವಿ, ಪಾಕಿಸ್ತಾನಕ್ಕೆ ಸರಿಯಾದ ಪಾಠ ಕಲಿಸ್ತೀವಿ ಅಂತ ಇಂಡೈರೆಕ್ಟ್ ಮೆಸೇಜ್ ಕೊಟ್ರಲ್ಲ, ಪಾಕಿಸ್ತಾನ ಹೆದರ್ಕೊಂಡ್ಬಿಡ್ತು. ಪಾಕಿಸ್ತಾನ ಹೆದರ್ಕೊಂಡಿದ್ದಷ್ಟೇ ಅಲ್ಲ, narendra modi ಅಟ್ಟಕ್ಕೆ ಸುಮ್ಮನಾಗದೆ ಎಲ್ಲ ಸೇನೆಗಳ ಪ್ರಮುಖರನ್ನ ಮೀಟಿಂಗ್ ಕರೆದು ಏನ್ ಹೇಳಿದ್ರು ಗೊತ್ತಾ? ಇವತ್ ಸಂಜೆ 5 ಗಂಟೆಗೆ ನೀವೆಲ್ಲರೂ ಪ್ರೆಸ್ ಮೀಟ್ ಕರಿಬೇಕು ಮತ್ತು ಪಾಕಿಸ್ತಾನದ ಮೇಲೆ ಯುದ್ಧ ಘೋಷಣೆ ಮಾಡಬೇಕು, ಅಷ್ಟರ ಒಳಗೆ ಅವನೇನಾದ್ರೂ ಬಿಡುಗಡೆ ಮಾಡ್ಲಿಲ್ಲ ಅಂತಂದ್ರೆ ಯುದ್ಧ ಮಾಡೋದೆ ಅಂತ ಈ ದೇಶ ನಮ್ಮ ದೇಶದ ಸೈನಿಕ ಪ್ರಮುಖರಿಗೆ ಹೇಳ್ತು. ಮಿತ್ರರೆ ಗೊತ್ತಿರ್ಲಿ, ಯಾವತ್ತೂ ಪ್ರೆಸ್ ಮೀಟ್ ಇದ್ರೆ ಪ್ರೆಸ್ನವರಿಗೆ ಅರ್ಧ ಮುಕ್ಕಾಲು ಗಂಟೆ ಮುಂಚೆನೋ 1 ಗಂಟೆ ಮುಂಚೆನೋ ಹೇಳ್ತಾರೆ, ಇಂಥ ಜಾಗಕ್ಕೆ ಪ್ರೆಸ್ ಮೀಟಿಗೆ ಬನ್ನಿ ಅಂತ ಎಲ್ಲರೂ ದಬ ದಬ ಓಡ್ ಬರ್ತಾರೆ. ಆದ್ರೆ ಈ ದೇಶದ ಸೇನಾ ಪ್ರಮುಖರು ಮಧ್ಯಾಹ್ನ 12 ಗಂಟೆಗೆ ಎಲ್ಲ ಪ್ರೆಸ್ ಆಫೀಸ್ಗಳಿಗೆ ಕಳಿಸಿದ್ರು. ಮೂರು ಸೇನೆಗಳ ಪ್ರಮುಖರು ಇವತ್ತು 5 ಗಂಟೆಗೆ ಪ್ರೆಸ್ ಮೀಟ್ ಮಾಡ್ತಾರೆ. ಅದರ ಅರ್ಥ 5 ಗಂಟೆ ಡೆಡ್ ಲೈನು, ಅಷ್ಟರೊಳಗೆ ಏನಾದ್ರೂ ಪಾಕಿಸ್ತಾನ ಬಗ್ಗಲಿಲ್ಲ ಅಂತಂದ್ರೆ 5:30ಗೆ ಪಾಕಿಸ್ತಾನದ ಮೇಲೆ ಯುದ್ಧ ಶುರು ಆಗಿರುತ್ತೆ ಅಂತ ಅಂದಾಜು. ಯಾವಾಗ 5 ಗಂಟೆಗೆ ಪ್ರೆಸ್ ಮೀಟ್ ಅಂತ ಕರೀತೋ ಪಾಕಿಸ್ತಾನದೊಳಗೆ ನಡ್ಕೋ ಶುರುವಾಯ್ತು, ಮುಂದೇನು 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 ಅಂತ. 12 ಗಂಟೆಗೆ ಅನೌನ್ಸ್ ಆಗಿರೋದಲ್ಲ, ಅಷ್ಟೊತ್ತಿಗೆ narendra modi ಜಗತ್ತಿಗೆ ಹೇಳಿದ್ರು, ನೀವು ಭಯೋತ್ಪಾದನೆಯ ವಿರುದ್ಧ ಸ್ಪಷ್ಟ ನಿರ್ಣಯ ತೆಗೆದುಕೊಳ್ಳಿಲ್ಲ ಅಂತಂದ್ರೆ ಏನ್ ಮಾಡ್ಬೇಕು ಅಂತ ಭಾರತ ಚೆನ್ನಾಗ್ ಗೊತ್ತು, ಆಮೇಲೆ ಮಧ್ಯೆ ಬರಬೇಡಿ, ಆಮೇಲೆ ನಾವ್ ಏನ್ ಮಾಡ್ತೀವೋ ಕಂಪ್ಲೀಟ್ ಮಾಡಿ ನಿಮ್ ಎದುರಿಗೆ ನಿಂತ್ಕೋತೀವಿ ಅಂತ ಈ ದೇಶದ ಪ್ರಧಾನಿ ಇಂಟರ್ನ್ಯಾಷನಲ್ ಕಮ್ಯುನಿಟಿಗೆ ಹೇಳಿದ ತಕ್ಷಣ ಚೀನಾನೂ ಸೇರಿದಂತೆ ಎಲ್ಲಾ ರಾಷ್ಟ್ರಗಳು ಪಾಕಿಸ್ತಾನಕ್ಕೆ ಹೇಳಿದ್ವು, ಇದು ಮನಮೋಹನ್ ಸಿಂಗ್ ಗವರ್ನಮೆಂಟ್ ಅಲ್ಲ, ನೀನ್ ಸ್ವಲ್ಪ ಬೇಗ ರಿಯಾಕ್ಟ್ ಮಾಡ್ಲಿಲ್ಲ ಅಂತಂದ್ರೆ ಅನುಭವಿಸ್ಬೇಕಾಗತ್ತೆ, ಹುಷಾರು ಅಂತ ಯಾವ ಎಚ್ಚರಿಕೆಯನ್ನ ಇಡೀ ಜಗತ್ತು ಕೊಟ್ಟ ತಕ್ಷಣ 5 ಗಂಟೆಗೆ ಪ್ರೆಸ್ ಮೀಟ್ ಇತ್ತು, 5 ಗಂಟೆಗೆ ಯುದ್ಧ ಘೋಷಣೆ ಆಗ್ಬೇಕಾಗಿತ್ತು. ಇಮ್ರಾನ್ ಖಾನ್ 4 ಗಂಟೆಗೆ ತಮ್ಮ ಸಂಸತ್ನಲ್ಲಿ ಮಾತಾಡ್ತಾ, ನಾವು ಭಾರತದೊಂದಿಗೆ ಶಾಂತಿಯನ್ನು ಬಯಸಿ abhinandan ಬಿಟ್ಕೊಡ್ತಾ ಇದ್ದೀವಿ ಎಂದು ಬಿಟ್ಟ. ಶಾಂತಿ, ಪಾಕಿಸ್ತಾನಕ್ಕೆ ಶಾಂತಿ. ಯಾವ ಪಾಕಿಸ್ತಾನದ ಪ್ರೇರಿತ ಉಗ್ರಗಾಮಿ ಈ ದೇಶದಲ್ಲಿ ಅದಿಲ್ದಾರ್ ಈ ದೇಶದ ಸೈನಿಕರನ್ನು ಕೊಲ್ಲೋ ಮುಂಚೆ ಒಂದು ವಿಡಿಯೋ ಮಾಡ್ತಾನೆ. ವಿಡಿಯೋದಲ್ಲಿ ಏನ್ ಹೇಳ್ತಾನೆ ಗೊತ್ತಾ? ಅವನು ಹೇಳ್ತಾನೆ, ಯಾರು ಗೋಮೂತ್ರ ಕುಡಿತಾರೋ ಅವ್ರನ್ನ ಕೊಲ್ಬೇಕು ಅಂತ ಹೊರಟಿದ್ದೀನಿ ಅಂತ. ಅವ್ರಿಗೆ ಕುರಾನ್ನಲ್ಲಿ ಹೇಳಾಗಿದೆ, ಕುಡಿಯೋದು ಕೆಟ್ಟದ್ದು, ಹೆಂಡ ಕುಡಿಯೋದು ಕೆಟ್ಟದ್ದು ಅಂತಿದೆ, ಹೆಂಡ ಕುಡಿಬಾರ್ದು ಅಂತ ಹೇಳ್ತಾರೆ ಅವರಿಗೆ. ಹೆಂಡ ಕುಡಿದವನ್ನ ನಾನು ಕೊಲ್ತೀನಿ ಅಂದಿದ್ರೆ ಒಪ್ಕೊಂಡಿರ್ತಿದ್ದೆ ನಾನು. ಆಯ್ತಪ್ಪ, ಹೆಂಡ ಕುಡಿಯೋರ್ನ ಕೊಲ್ತೀನಿ ಅಂತಾನೆ, ಯಾವ್ದೋ ನೈಟ್ ಪಾರ್ಟಿಗೆ ಹೋಗಿ ಬಾಂಬ್ ಎಸೆದ ಅಂದ್ರೆ ಒಪ್ಕೋಬಹುದು. ಅವ್ನು ಹೇಳೋದೇನ್ ಗೊತ್ತಾ? ಗೋಮೂತ್ರ ಕುಡಿಯೋರ್ನ ಕೊಲ್ತೀನಿ ಅಂತ. ಅಂದ್ರೆ ಹಿಂದೂಗಳನ್ನ ಕೊಲ್ಬೇಕು ಅಂತಾನೆ ಬಂದವನು. ಎರಡನೇದು ಹೇಳ್ತಾನೆ, ಅದು ಏನ್ ತುಂಬ್ತಾರೋ ತಲೆಗೆ ದೇವರೇ ಬಲ್ಲ, ಇದನ್ನ ತುಂಬಿದವನ ಹೆಸರು ಮೌಲಾನಾ ಮಸೂದ್ ಅಜರ್ ಅಂತೆ. ಮೌಲಾನಾ ಅಂದ್ರೆ ಅತ್ಯಂತ ಎತ್ತರದ ಸ್ಥಾನ ಇರುವಂತದ್ದು. ನಾವು ಸಂತರಿಗೆ ಯಾವ ಸ್ಥಾನ ಕೊಡ್ತೀವೋ ಆ ಸ್ಥಾನವನ್ನ ಮೌಲಾನಾಗ ಅವ್ರಿಗೆ ಕೊಡ್ತಾರೆ. ಆ ಮೌಲಾನ ಹೇಳಿ ಕಳಿಸಿದ್ದಾನೆ, ನೀನ್ ಈ 40 ಜನರನ್ನ ಕೊಂದ್ರೆ, ಈ 50 ಜನರಿಗೆ ನೀನು ಸಾಯಿಸಿದ್ರೆ ನೀನು ಸ್ವರ್ಗಕ್ಕೆ ಹೋಗ್ತೀಯ, ಆ ಸ್ವರ್ಗದಲ್ಲಿ 72 ಹೆಣ್ಣುಗಳೊಂದಿಗೆ ಅನುಭವಿಸ್ತೀಯ, ಆನಂದವಾಗಿ ಕಾಲ ಕಳಿಬಹುದು ಅಂತ ಹೇಳ್ಕೊಟ್ಟಿದ್ದಾನೆ. ಆ ಹುಡುಗ ಅದನ್ನ ನಂಬಿ ಅಟ್ಯಾಕ್ ಮಾಡ್ಲಿಕ್ಕೆ ಬಂದಿದ್ದಾನೆ.
ಮಿತ್ರ, ನನಗೆ ನಮ್ಮ ಸ್ವಾಮೀಜಿ ಹೇಳ್ಕೊಟ್ಟಿರೋದು ಏನ್ ಗೊತ್ತಾ? ಗುರುಗಳು ಹೇಳ್ತಾರೆ, ಮಗು ಬೇರೆಯವರ ಕಣ್ಣೀರು ಒರೆಸಿದ್ರೆ ಸ್ವರ್ಗಕ್ಕೆ ನೀನ್ ಹೋಗ್ತೀಯ ಅಂತ. ನನಗೆ ಹೇಳ್ಕೊಟ್ಟಿದ್ದಾರೆ, ಮಗು ಬೇರೆಯವರ ಮನದಲ್ಲಿ ಆನಂದವನ್ನು ಹುಟ್ಟಿಸಿದ್ರೆ ನೀನ್ ಸ್ವರ್ಗಕ್ಕೆ ಹೋಗ್ತೀಯಾ ಅಂತ. ಮಗು ಬೇರೆಯವರಿಗೆ ಸೇವೆ ಮಾಡಿದ್ರೆ ಸ್ವರ್ಗಕ್ಕೆ ಹೋಗ್ತೀಯಾ ಅಂತ ನನ್ನ ಸಂಸ್ಕೃತಿ ನನಗೆ ಹೇಳ್ಕೊಟ್ರೆ, ಪಾಕಿಸ್ತಾನದ ಅರಬ್ಸ್ಥಾನದ ಸಂಸ್ಕೃತಿ ಏನ್ ಹೇಳ್ಕೊಟ್ಟಿದೆ ಗೊತ್ತಾ? ಬೇರೆಯವ್ರನ್ನ ಕೊಂದ್ರೆ ಸ್ವರ್ಗಕ್ಕೆ ಹೋಗ್ತೀಯಾ ಅಂತ. ಯಾವ ದುರಂತ ರೀ. ಆದ್ರೆ ಈ ದೇಶ ತಲೆ ಕೆಡಿಸ್ಕೊಳ್ಳೇ ಇಲ್ಲ. ಈ ದೇಶ ಅವರೆಲ್ಲರನ್ನೂ ಮಟ್ಟ ಹಾಕಬೇಕು ಅಂತ ನಿಶ್ಚಯ ಮಾಡಿದ್ರಿಂದ ಯಾವ ಪರಿ ಒತ್ತಡ ತಂತು ಅಂತಂದ್ರೆ, 4 ಗಂಟೆಗೆ ಅವನಿಗೆ ಅನೌನ್ಸ್ ಮಾಡ್ದ, 5 ಗಂಟೆಗೆ ಪ್ರೆಸ್ ಮೀಟ್ ಕ್ಯಾನ್ಸಲ್ ಮಾಡಿದ್ರು, 7 ಗಂಟೆಗೆ ಶಿಫ್ಟ್ ಮಾಡಿದೀವಿ ಅಂತ ಹೇಳಿದ್ರು. ಪಾಕಿಸ್ತಾನ ಹೇಳ್ತು, ಅನ್ಕಂಡೀಷನಲಿ, ಯಾವ ಕಂಡೀಷನ್ನು ಹಾಕದೆ ನಾವು ನಿಮ್ಮ ಏರ್ ಫೋರ್ಸ್ ನ ವಿಂಗ್ ಕಮಾಂಡರ್ ನ ಬಿಟ್ಕೊಡ್ತೀವಿ ಅಂತ ಕಂಡೀಷನ್ನೇ ಹಾಕದೆ ಬಿಟ್ಕೊಡ್ತು. ನನ್ನ ದೇಶದ ಕೆಲವು ಬುದ್ಧಿಜೀವಿಗಳು, ಗಿರೀಶ್ ಕಾರ್ನಾಡ್ ತರದವರು, ಪ್ರಕಾಶ್ ರಾಜ್ ತರದವರು, ಕಮಲ ಹಾಸನ್ ತರದವರು, ರಾಜ್ದೀಪ್ ಸರ್ದೇಸಾಯಿ ಬರ್ಕಾದತ್ ತರದವರು, ಸಾಗರಿಕಾ ಘೋಷ್ ನಿಧಿ ಸೇಠ್ ತರದವರು ಏನ್ ಹೇಳ್ತಾರೆ ಗೊತ್ತಾ? ವಾ, ಪಾಕಿಸ್ತಾನ ಎಂಥ ಪೀಸ್ ಅನ್ನ ಬಯಸುವಂತ, ಶಾಂತಿಯನ್ನ ಬಯಸುವಂತ ನಾಡು, ಈ ದೇಶದ ವಿಂಗ್ ಕಮಾಂಡರ್ನ ಬಿಟ್ಟೇ ಬಿಡ್ತು ಅಂತ. ಬಿಡ್ಲಿಲ್ಲ. ಈ ದೇಶದ ಪ್ರಧಾನಿ ಜುಟ್ ಹೆಂಗ್ ಹಿಡಿದಿದ್ರು ಅಂತಂದ್ರೆ ಅನಿವಾರ್ಯವಾಗಿ ಬಿಡಬೇಕಾಗಿ ಬಂತು. ಮಿತ್ರರೇ, ನೀವು ಇದುವರೆಗೂ ನೋಡಿದ್ದು ಈ ದೇಶದ 2 ಸೇನೆಗಳ ಹೋರಾಟ ಅಷ್ಟೇ. ಸರ್ಜಿಕಲ್ ಸ್ಟ್ರೈಕ್ ಉರಿಯಲ್ಲಾದಾಗ ಈ ದೇಶದ ಭೂಸೇನೆ ಅಟ್ಯಾಕ್ ಮಾಡ್ತು. ಪಾಕಿಸ್ತಾನಕ್ಕೆ ಗೊತ್ತಾಗೋಕ್ಕಿಂತ ಮುಂಚೆ ಪಾಕಿಸ್ತಾನದ 42 ಜನರನ್ನ ಕೊಂದು ಈ ದೇಶದ ಸೈನಿಕರು ಒಂದೇ ಒಂದು ಕ್ಯಾಶುಯಾಲಿಟಿ ಇಲ್ಲದೆ ಹಾಯಾಗಿ ಬಂದು ತಮ್ಮ ಡೇರೆಯಲ್ಲಿ ಮಲ್ಕೊಂಡಿದ್ರು. ಎರಡನೇದು, ಈ ದೇಶದ ಏರ್ ಫೋರ್ಸ್ ಪಾಕಿಸ್ತಾನಕ್ಕೆ ಗೊತ್ತಾಗೋಕ್ಕಿಂತ ಮುಂಚೆ ಪಾಕಿಸ್ತಾನದ ಅಬೋಟಾಬಾದ್ ಎಲ್ಲಿ ಸೇನಾ ನೆಲೆ ಇದೆಯೋ ಅದರಿಂದ 50 ಕಿಲೋಮೀಟರ್ ದೂರದಲ್ಲಿ ಅಟ್ಯಾಕ್ ಮಾಡಿ ವಾಪಸ್ ಬಂದು ತಮ್ಮ ಡೇರೆಯಲ್ಲಿ ವಿಮಾನಗಳನ್ನು ಮಲಗಿಸಿದ್ರು, ತಾವು ಹಾಯಾಗಿ ಮಲ್ಕೊಂಡಿದ್ರು. ಎರಡನೇದು ಮಿತ್ರ, ಇನ್ನು ಮೂರನೇದೊಂದು ಬಾಕಿ ಇದೆ ಈ ದೇಶದಲ್ಲಿ, ಅದು ನೌಕಾಸೇನೆ. ಅದೇನಾದ್ರೂ ಬಂದ್ಬಿಟ್ಟಿತ್ತು ಅಂತಂದ್ರೆ ಪಾಕಿಸ್ತಾನ ಇನ್ನೊಂದು 100 ವರ್ಷಗಳ ಕಾಲ ಮತ್ತೆ ತಲೆ ಎತ್ತಲಿಕ್ಕಾಗದ ಸ್ಥಿತಿ ನಿರ್ಮಾಣ ಆಗಿರ್ತಿತ್ತು. ಅದು ಭಾರತದ ಕೆಪಾಸಿಟಿ ಹೇಗೆ ಅಂತ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ ನಿಮ್ಗೆ ಇವತ್ತು. ನನಗೆ ತುಂಬಾ ಜನ ಕೇಳ್ತಿದ್ರು, ಸರ್ ಯುದ್ಧ ಆಗತ್ತಾ, ಯುದ್ಧ ಆಗತ್ತಾ, ಯುದ್ಧ ಆಗತ್ತಾ ಅಂತ. ಈಗಲೂ ಹೇಳ್ತೀನಿ, ಪಾಕಿಸ್ತಾನ ಯುದ್ಧ ಮಾಡಲ್ಲ. ಯುದ್ಧ ಮಾಡಿದ್ರೆ ಭಾರತನೇ ಮಾಡಬೇಕು. ಪಾಕಿಸ್ತಾನಕ್ಕೆ ಯುದ್ಧ ಮಾಡೋ ತಾಕತ್ತು ಇಲ್ಲ ರೀ. ಯುದ್ಧ ಮಾಡ್ಲಿಕ್ಕೆ ದುಡ್ಡು ಬೇಕು. ಪಾಕಿಸ್ತಾನದ ದುಡ್ಡಿನ ಸ್ಥಿತಿ ಹೆಂಗಿದೆ ಗೊತ್ತಾ? ನಾನು ನಿಮ್ಗೊಂದು ಉದಾಹರಣೆ ಕೊಡಬೇಕು ಅಂದ್ರೆ, ಪಾಕಿಸ್ತಾನದ ಇವತ್ತಿನ ಫಾರೆಕ್ಸ್ ರಿಸರ್ವ್, ವಿದೇಶಿ ವಿನಿಮಯ ಹಣ ಏನಿರುತ್ತಲ್ಲ ಅದು ಎಷ್ಟಿದೆ ಅಂತಂದ್ರೆ ಇನ್ 2 ತಿಂಗಳಿಗೆ ಸಾಕಾಗುವಷ್ಟಿದೆ. ನನಗನ್ಸುತ್ತೆ ಮೊನ್ನೆ ಯುದ್ಧದ ವಾತಾವರಣ ನಿರ್ಮಾಣ ಆಗಿದ್ರಿಂದಲೇ ಅದರಲ್ಲಿ 15 ದಿನದ್ದು ಖಾಲಿ ಆಗಿರ್ಬೇಕು. ಇನ್ನು 1.5 ತಿಂಗಳ ಫಾರೆಕ್ಸ್ ರಿಸರ್ವ್ ಇದೆ. ಏನಾದ್ರೂ ಯುದ್ಧ ಮಾಡ್ತೀವಿ ಅಂತ ನಾವು ನಿಶ್ಚಯ ಮಾಡಿದ್ರೆ ಈ ಫಾರೆಕ್ಸ್ ರಿಸರ್ವ್ 2 ದಿನಕ್ಕೆ ಸಾಕಾಗುವಷ್ಟು ಬಂದ್ಬಿಡುತ್ತೆ. ಪಾಕಿಸ್ತಾನಕ್ಕೆ ವಿದೇಶದಿಂದ ಒಂದು ವಸ್ತುವನ್ನು ಆಮದು ಮಾಡ್ಕೊಳ್ಳಿಕ್ಕಾಗದೇ ಇರುವಂತ ದರಿದ್ರ ಸ್ಥಿತಿಗೆ ಪಾಕಿಸ್ತಾನ ತಲುಪುತ್ತಲ್ಲ, ಅವತ್ತು ಪಾಕಿಸ್ತಾನ ತನ್ನ ಸಮಾಧಿ ತಾನೇ ಮಾಡ್ಕೊಳ್ಳುತ್ತೆ.
ಸಾಕ್ಷಿ ಟಿವಿಯ ಎಲ್ಲ ಕಾರ್ಯಕ್ರಮಗಳನ್ನು ವೀಕ್ಷಿಸಲು Sakshi TV Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.
Sakshi TV Kannada, ಬದಲಾವಣೆಯತ್ತ ನಮ್ಮ ಚಿತ್ತ.